ಗದ್ದನಕೇರಿ ನಡಬರ್ಕ.
ಅಲ್ಲೇ ಅದೇ.
ಇಲ್ಲ, ಇಲ್ಲ, ಮೋಟಿಗೆ ಬಸವೇಶ್ವರ.
अभी तक काम भी नहीं बना है सर ऐसा। अभी तक काम भी नहीं बना है ऐसा। सिर्फ दो तेर बनाया मैं।
अच्छा, ಕೊಪ್ಪಳ का
ಸರ್,
कोप्पल का एक है।
ये बहुत बड़ा है ना?
ನಾಶ ಆಗ್ಬಿಟ್ಟು.
ಅಲ್ಲ, ಇದು ತೇರಾಗಿದ್ದ ಮುನ್ನೂರು ವರ್ಷ ಆಗಿತ್ತು.
ಮೂರರ ಮ್ಯಾಗ ಸರ್, ನೂರ ಎಪ್ಪತ್ತೆರಡು ವರ್ಷ ಆಯ್ತು ಸರ್. ಸಜ್ಜಿ
ಆಗಿತ್ತು.
ರೆಕಾರ್ಡ್ ಐತೆ ಅದ್ರ. ಈ ಬಡಿಗೇರ್ ರೆಕಾರ್ಡ್ ಐತೆ.
ಹಂಗೆ
ಅವರೇ ಇದಕ್ಕೆಲ್ಲ.
ಕ್ಯಾಗ ಸರ್, ಬಾಗಲಕೋಟೆ ಹಳ್ಳೂರ್ ಗಾಯನ.
ಅಂದಲ್ಲಿ ಅದು ಇದಾಗಿ ಕಾಸ್ಟಿಂಗ್ ಸೋಡ ಹೊಡ್ಲೇಬೇಕು ಇದಕ್ಕೆ.
ಹೇಳಿದ್ನಲ್ಲ ಅವ ಏನೋ ಹೊಡಿತಾರ.
ಈ ಶಿಲ್ಪಕಲೆ ನಾಳೆ ಮನೆಗೆ
ಹಾ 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 ಹಾ.
ಸರ್.
One inch one inch ಇದೆ ಸರ್, ಫೋರ್ ಇಂಚ್ ಆಗುತ್ತೆ ಸರ್. ಅಷ್ಟು ಹೊಡೆದ ಮೇಲೆ ಅದು ಫೋರ್ ಇಂಚ್. ಹಾಂ, ಅಷ್ಟು ಪೀಸ್ ಹಾಕಿರ್ತೀವಿ ಸರ್. ಫಸ್ಟ್ ಇಷ್ಟ ಹಾಕಿರ್ತೀವಿ ಸರ್. ಆ ಪೀಸ್ ಅಷ್ಟು ಆಗಲ್ಲ ಸರ್. ಸರ್, ಒಂದು ಸೂಟ್ ಮೂರು ಸಾವಿರದ ಆರುನೂರು ಹೊಡ್ತಾ ಬೇಕು ಸರ್. ಒಂದು ಬುಕ್ ರೆಡಿ ಹಾಕಿ ಬೆಳಗಿಂದ ನಾಲ್ಕು ಬುಕ್ ರೆಡಿ ಮಾಡಿ ಸರ್. ಒಬ್ಬೊಬ್ರು ಹದಿನಾರು ಸಾವಿರ ಹೊಡ್ತಾ ಹೊಡ್ತೀವಿ ಸರ್. ಟೂ ಡೇಸ್ ವರ್ಕ್ ಇವತ್ತು ಒಂದು ದಿವಸ ಮುಗಿಸ್ಕೊಂಡಿನಿ ಸರ್. ನಿಯರ್ ಭಾಳ ಕಡಿಮೆ ಐತೆ ಸರ್ ಸಮಯ. ಕಂಪ್ಲೀಟ್ ಮಾಡ್ತೀನಿ ಸರ್. ಅಲ್ಲಿ ಆರ್ಡರ್ ಸಿಕ್ಕಿದ್ದು ಸ್ವಲ್ಪ ಲೇಟ್ ಇಲ್ಲ ಸರ್. ಈ ನಡಿ ಫಾಸ್ಟ್ ಹೊಡಿತಾರೆ.
ನಮ್ಮ ಮೊಮ್ಮಗಳ ಸದ್ಯಕ್ಕೆ ಇನ್ನ ನಡೆ ಬರ್ತೈತೆ, ಇಂಥ ಪ್ಯಾನ್ ಆಗೈತೆ. ಅಲ್ಲ, ಇದು ಸ್ವಲ್ಪ ಬರಿಬೇಕು. ನಾವೆಲ್ಲ ನಿಮ್ಮ ಕೆಳಗಿಂದ ಇಲ್ಲೇ ಸರ್, ಎಲ್ಲಿ ಹೋಗಿಲ್ಲ. ಸಾವಿರ ಕಡೆ ಎಲ್ಲಿ ಜಾಗ ಊಟ ಮಾಡಿದ್ರೆ ಇಲ್ಲೇ ಒಂದು ಪ್ರಸಾದ ಮಾಡಿ. ಬರ್ರಿ, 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 ಬರ್ರಿ.
ಸರ್, ನಿಮ್ಮ ಜೊತೆ ನಮಗೆ ಸರ್. ನಾಳೆ ಪಾಲಿಶ್ ಹಾಕಿದ್ಮೇಲೆ ಒಂದ್ಸತಿ ಅಷ್ಟು ಹೊಡಿತಾರೆ ಸರ್. ಸರ್, ಮರೆಯಂಗಿಲ್ಲ ಸರ್.
ಮಾತಾಡಂಗಿಲ್ಲ ಅವ್ರು.
ಸಾಹೇಬ್ರ, ಇಲ್ಲಿ ಒಂದು ನಿಮಿಷ ಸರ್.
ಓ
ಸರ್, ನಮ್ಮ ಮೂರು ತೇರಿಗೆ ಎಲ್ಲಾ ತೇರಿಗೂ ನಾಲ್ಕು ಗಾಲಿ ಇರ್ತವೆ. ಇದಕ್ಕೆ ಆರು ಗಾಲಿ ಇರ್ತವೆ ಸರ್. ಕಟ್ ಮಾಡಿ
ತೆಗೆದ್ರ ನೀವು?
ವಿಶೇಷತೆ.
ಇಲ್ಲ, ಈಗ ತೆಗೆದ ಸಾಹೇಬ್, ನಾವು ಸಿಟಿಲಾಗಿರಿ ಹಿಂಗ ಅಡ್ಡ ಬಿದ್ದಿದ್ರು ಅವು.
ಈಗ ಮೊದಲು ಇದ್ದು ರೀ, ಒಳಗಿದ್ದು ರೀ.
ಹೌದಾ?
ಹಿಂಗ ಅಡ್ಡ ಬಿದ್ದಿದ್ರು, ಪೀಸ್ ಸುಡ್ಸಿದ್ರಿ, ಹಿಂಗ ಅಡ್ಡ ಬಿದ್ದಿದ್ರು.
ಇವು ಗಾಲಿ ದೊಡ್ಡ ಸಾಹೇಬ್ರು ಆಳತ್ತಿ ಗಾಲಿ ಮಾಡ್ಲಿಲ್ರಿ
ಅಂದ್ರೆ ಇದು ಅಂತರ ಆತ್ ಸರ್ ಅದು.
ಸರ್ ಅದಕ್ಕಲ್ಲ,
ಅವ್ರು.
ಗಾಳಿ ದೊಡ್ಡ ಅದು ಅಂತರ ಇಲ್ರಿ.
ಮಣ್ಣಾಗ ಹೋಗೋದ್ರಿಂದ ತೇರ್ ಅದರಿಂದ ಟರ್ನ್ ಮಾಡ್ತಿದ್ರಂತ ಅವಾಗ.
ಇಲ್ಲ, ತಿರುಗಲೇ ಇಲ್ಲ ಅದು. ಹಾ ಹಾ, ಅವಾಗ ಅದು.
ಆ ಉದ್ದೇಶ ಅದು ಉದ್ದೇಶ ಅದು ಗಾಲಿ.
ಹಾ,
ಈಗ ಅದು ಮಷಿನ್ ಕುಂತಿಂದ ಅದು ಅವಶ್ಯಕತೆ ಇಲ್ಲ.
ಈ ಪೂರಾ ಪ್ರೊಟೆಕ್ಷನ್ ಆತ ಇದು.
ಪೂರ ಪೂರ.
ಹೌದು ಹೌದು ಹೌದು.
ಸರ್ ಭಾಳ ಸೇಫ್ ಸರ್ ಈಗ.
ಮತ್ತು ಇದಕ್ಕೆ ನಾಲ್ಕುನೂರು ಗಂಟೆಗಳು ಕೊಡ್ರಿ ಸರ್ ರೌಂಡ್.
ಗಾಳಿ ದೊಡ್ಡ ಅದು ಅಂತರ ಅದು.
ಯಾರು ಇವರ ಮಾಡಿದವ್ರು ನಿನ್ನ?
ಹಾಂ,
ಏ ಜಮೀರ್.
ಕಿಧರ್ ಕಾ?
ಕೊಪ್ಪಲ್ಗೆ.
ಕೊಪ್ಪಳ ಕೊಪ್ಪಳ.
ಕೊಪ್ಪಳಕ್ಕ?
ಟೆಂಡರ್ ಸರ್, ಅದು ಟೆಂಡರ್ ಅಲ್ಲಿ ಭಾಗವಹಿಸಿ.
ಹೌದಾ?
ಇಪ್ಪತ್ತು, ಹಾಂ, ಇಪ್ಪತ್ತೊಂದು ಲಕ್ಷ.
ये हमारा हुनून का एक है, वो भी करके देना।
ठीक है सर, ಸರ್ ಎರಡು ತೇರು.
कब खत्म होता तुम्हारा काम?
सर, ये दो दिन में सर फिनिश हो जाता सर, फिनिशिंग.
ठीक है, फिनिश होने के बाद ಏ ಅಂಬರೀಷ,
हाँ सर.
ಸರ್.
ಇವ್ ನಂಬರ್ ತಗೋ.
ಹಾಂ, ಹ್ಞೂ ಸರ್.
ಹುನಗುಂದ ತೇರ್ ಐತಲ್ಲ, ಅದಕ್ಕೂ ಇದು ಬ್ರೇಕಿಂಗ್ ಮಾಡಿಸ್ಬಿಡ್ರಿ.
ಸರಿ ಸರ್.
ಸರ್, ಈಗ ಇದ್ರ ಕೊಂದ ಮಾಡಿಸಿಲ್ಲ ನಾವು, ಅದನ್ನು ಮಾಡಿದ್ವಿ.
ಎರಡು ಕೊಡ್ತೀನಿ ಸರ್.
ಎರಡು ಎರಡು
ಈಗ ಎಮರ್ಜೆನ್ಸಿ ಐತೆ.
वो जतरा खत्म होने में आठ दिन के बाद वो चालू करना सर.
वो भी
ಅದು ಜಾತ್ರೆ ಆದ್ಮೇಲೆ
हाँ, वो भी करना सर, सही.
करना है ना.
अभी ये करंट आ रहा था, जरा गाली फिरा के दिखाता था.
अठरा तारीख खतम होता अठरा. ಸಾಹೇಬ್ರ, ಆಚೆ ಎಡಕ್ಕೆ ಎಲ್ಲ ಸ್ವಚ್ಛ ಮಾಡಿದ್ದೈತಿ ನೋಡಿ ಸರ್.
ವಿಡಿಯೋ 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 ತೋರ್ಸೊಂದು ವಿಡಿಯೋ.
ಅರೆ ಕೋನ್ ಕಂಟ್ರಿ.
ಒಂದು ಐದು ನಿಮಿಷ ಕರೆಂಟ್.
ಹುನಗುಂದ ಮತಕ್ಷೇತ್ರದ ಆರಾಧ್ಯ ದೈವನಾದ, ಈ ಕ್ಷೇತ್ರದ ಒಡೆಯನಾದ ಕೂಡಲ ಸಂಗಮನಾಥನ ಈ ಒಂದು ಪವಿತ್ರವಾದ ಸನ್ನಿಧಿಯಲ್ಲಿ ಇವತ್ತು ನಮ್ಮ ಕೂಡಲ ಸಂಗಮದ ಪ್ರಾಧಿಕಾರದ ಆಯುಕ್ತರಾದಂಥ ಮಹಾದೇವ್ ಮುರುಗಿಯವರು ಮತ್ತು ನಮ್ಮ ಸಂಗಮದ ಕೂಡಲ ಸಂಗಮದ ಹಿರಿಯರಾದಂಥ ಗಂಗಣ್ಣ ಬಾಗೇವಾಡಿಯವರು ಮತ್ತು ನಮ್ಮ ಗಂಗಾಧರ ದೊಡ್ಡಮನಿಯವರಿರ್ಬೋದು, ಶಿವಾನಂದ ಕಂಟಿಯವರಿರ್ಬೋದು, ನಮ್ಮ ಗುರುಗಳಾದಂಥ
ಪುರಾಣ ಸಿದ್ದರಾಮಯ್ಯ.
ಪುರಾಣಿಕ ಮಠವರಿರ್ಬೋದು, ಮುತ್ತಣ್ಣ ಕುರಿಯವರಿರ್ಬೋದು, ಲಚ್ಚಪ್ಪಣ್ಣ ಮೇಲಿಮನಿ ಇರ್ಬೋದು, ಶೇಖರಗೌಡ ಗೌಡ್ರು ಇರ್ಬೋದು ಮತ್ತು ನಮ್ಮ ದೇಸಿ ಶೇಖಪ್ಪ ಮಾಂತೇಶ್ ಲಗ್ಮಣ್ಣವರು ಮತ್ತು ನಮ್ಮ ತುಂಬಿಗೆಯವರು, ಬಾಬ್ದಾರರಾದಂಥ ತುಂಬಿಗೆಯವರು ಮತ್ತು ನಮ್ಮ ಮಲ್ಲಪ್ಪ ವರ್ಚಕ್ನವರು
ಮಲ್ಲಪ್ಪ
ನಮ್ಮ ಬಸವರಾಜ್ ಗೌಡ್ರು.
ಮತ್ತು ನಮ್ಮ ಬಸವರಾಜ್ ಗೌಡ್ರವರು. ಇವತ್ತು ವಿಶೇಷವಾಗಿ ನಾವೆಲ್ಲ ಇಲ್ಲಿ ಆಗಮಿಸಿರುವಂಥ ವಿಷಯ ಇವತ್ತು ನಮ್ಮ ರಥೋತ್ಸವ, ಕೂಡಲ ಸಂಗಮನಾಥನ ಒಂದು ಪವಿತ್ರವಾದ ಈ ಕ್ಷೇತ್ರದ ರಥೋತ್ಸವ ಇದೇ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತೇನು ರಥೋತ್ಸವ ಇಲ್ಲಿ ನಡೆಯುತ್ತೆ. ಇದು ಸುಮಾರು ಮುನ್ನೂರು ವರ್ಷ ಇತಿಹಾಸ ಇರುವಂಥ ಒಂದು ರಥೋತ್ಸವ. ರಥ ಬಹುತೇಕ ಇಲ್ಲಿ ಕಳಸ ಆದಿಯಾಗಿ ರಥದ ಒಂದು ಕಳಸ ಇವತ್ತು ಸುಮಾರು ಅದು ಕೂಡ ಮುನ್ನೂರು ವರ್ಷದ ಒಂದು ಹಿಂದಿನ ಕಾಲದಿಂದ ಈ ಒಂದು ಪರಂಪರೆಯನ್ನು, ಈ ಧರ್ಮದ ಪದ್ಧತಿಯನ್ನು ಇವತ್ತು ಇಲ್ಲಿ ಉಳಿಸ್ಕೊಂಡು ಬಂದಿದ್ದಾರೆ. ಈ ಮುನ್ನೂರು ವರ್ಷದ ಇತಿಹಾಸದಲ್ಲಿ ಇವತ್ತು ಪ್ರಥಮ ಬಾರಿಗೆ ಬಹುತೇಕ ಇವತ್ತು ರಥ ಆದ ನಂತರ ನಮ್ಮ ತಿಳುವಳಿಕೆ ಮಟ್ಟಕ್ಕೆ ಬಹುತೇಕ ಈ ರಥ ಇವತ್ತು ಇದಕ್ಕೆ ಒಂದು ಹೊಸದಾಗಿ ಈ ರಥವನ್ನು ಇವತ್ತು ಏನು ಒಂದು ತಾಂತ್ರಿಕದ ಮೂಲಕ ಇವತ್ತು ಈ ರಥವನ್ನು ರಥೋತ್ಸವವನ್ನು ಮಾಡಬೇಕು ಅನ್ನೋದು ಒಂದು ಎಲ್ಲರ ಒಂದು ಸಂಕಲ್ಪ ಆಗಿತ್ತು. ಅದರಂತೆ ಇವತ್ತು ಬಹುಮುಖ್ಯವಾದಂಥದ್ದು ಇವತ್ತು ರಥದ ಕಳಸ. ಬಹುತೇಕ ಅದು ಮುನ್ನೂರು ವರ್ಷದ ಇತಿಹಾಸ ಅದು. ಅದಕ್ಕೆ ಬಹಳಷ್ಟು ನಮ್ಮ ಭಕ್ತರ ಏನು ನಮ್ಮ ಬಾಬುದಾರಾಜ ಆಗಿರ್ಬೋದು, ಇವತ್ತು ಹುನಗುಂದ ಮತಕ್ಷೇತ್ರದ ಸರ್ವ ಜನಾಂಗದ ಭಕ್ತರು ಇವತ್ತು ಬಹಳ ಪಾವಿತ್ರವಾಗಿ ಇಲ್ಲಿ ನಡ್ಕೊಳ್ಳುವಂಥ ಪದ್ಧತಿ ಇದೆ. ಯಾವುದೇ ಜಾತಿ ಮತ ಭೇದವಿಲ್ಲಾರದೆ ಇವತ್ತು ಜನಾಂಗ ಬರುವಂಥದ್ದು ಮತ್ತು ಅವರ ಸಂಕಲ್ಪ ಕೂಡ ಇತ್ತು. ಏನು ಒಂದು ಕಳಸದ ಒಂದು ಲೇ ಬಂಗಾರದ ಲೇಪನ ಆಗಬೇಕು, ಈ ರಥೋತ್ಸವ ಸುರಕ್ಷಿತವಾಗಿ ಇವತ್ತು ರಥೋತ್ಸವ ನಡೀಬೇಕು. ಯಾಕಂದರೆ ಕೆಲವಷ್ಟು ಸಂದರ್ಭದಲ್ಲಿ ಅನಾಹುತಗಳು ಕೂಡ ಆಗಿದ್ದಾವೆ. ಆ ಅನಾಹುತಗಳನ್ನ ತಪ್ಪಿಸೋದಕ್ಕೋಸ್ಕರನೇ ಇವತ್ತು ಪ್ರಾಧಿಕಾರದ ಅಡಿಯಲ್ಲಿ ಇವತ್ತು ಕಳಸವನ್ನು ಸುಮಾರು ನಾಲ್ಕುನೂರ ಐವತ್ತು ಗ್ರಾಮದ ಒಂದು ಬಂಗಾರದಲ್ಲಿ ಆ ಕಳಸವನ್ನು ಲೇಪನವನ್ನು ಮಾಡ್ತಾ ಇದ್ದಾರೆ. ಮತ್ತು ರಥಕ್ಕೂ ಕೂಡ ಅನೇಕ ವರ್ಷಗಳಿಂದ ಆ ರಥದ ಒಂದು ಕೆಲಸಗಳು ಹಾಗೇ ಉಳಿದಿದೆ. ಬಹುತೇಕ ಆದರೂ ಕೂಡ ಇವತ್ತು ಅಂದಾಜು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಾವು ನಮ್ಮ ಪ್ರಾಧಿಕಾರದ ಅಡಿಯಲ್ಲಿ ಈ ಒಂದು ಕಾರ್ಯವನ್ನು ಕೂಡ ಇವತ್ತು ಮಾಡ್ತಾ ಇದ್ದೀವಿ.
ಅಂದಾಜು ಇಪ್ಪತ್ತೈದು ಲಕ್ಷ.
ಅದಕ್ಕೆ ಸ್ಟೇರಿಂಗ್ ಕೂಡಿಸೋದ್ರ ಮುಖಾಂತರ ಅದು ಸುಗಮವಾಗಿ ಸಾಗಿ ವಾಪಸ್ ಸುಗಮವಾಗಿ ಬರುವುದಕ್ಕೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗಲಾರ್ದಾಗೆ ಸುರಕ್ಷಿತ ದೃಷ್ಟಿಯಿಂದ ಇವನ್ನೆಲ್ಲವನ್ನು ಮಾಡುವಂಥದ್ದು. ಈಗಾಗಲೇ ಸುಮಾರು ನಾಲ್ಕುನೂರ ಐವತ್ತು ಗ್ರಾಮದ ಒಂದು ಬಂಗಾರದ ಲೇಪನ ಕಾಮಗಾರಿ ಕೂಡ ಇವತ್ತು ನಮ್ಮ ಕೂಡಲ ಸಂಗಮ ಪ್ರಾಧಿಕಾರದ ಕಚೇರಿಯಲ್ಲೇ ಇವತ್ತು ನಡೆದಿದೆ. ಅದು ನಮ್ಮ ಮಹಾದೇವ್ ಮುರುಗಿಯವರು ಇವತ್ತು ಯಾವಾಗ ಯಾವಾಗ ಅವರು ಇಲ್ಲಿ ಆಯುಕ್ತರಾಗಿ ಬಂದಿದ್ದಾರೆ, ಇಲ್ಲಿ ಅಭಿವೃದ್ಧಿ ಕೆಲಸಗಳು ಯಾವತ್ತೂ ನಡೀತಾ ಇದೆ. ಅದು ವಿಶೇಷ ಅಂದ್ರೆ ನಾನು ಶಾಸಕನಿದ್ದಾಗ ಅವರು ಇಲ್ಲಿ ಆಯುಕ್ತರಾಗಿದ್ದಾರೆ. ಆ ಒಂದು ಸಂತೋಷದ ವಿಷಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಇದಕ್ಕೆಲ್ಲಕ್ಕೂ ಕೂಡ ಅನುಮತಿಯನ್ನು ಕೊಟ್ಟಂಥವ್ರು ನಮ್ಮ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಮಸ್ತ ಹುನಗುಂದ ಮತಕ್ಷೇತ್ರದ ಜನತೆಯ ಪರವಾಗಿ ಮತ್ತು ಕೂಡಲ ಸಂಗಮದ ನಮ್ಮ ಎಲ್ಲ ಸಮಾಜದ ಜನರು ಇವತ್ತೇನು ಆ ಕಳಸವನ್ನಕ್ಕೆ ಇವತ್ತು ಅನುಮತಿಯನ್ನು ಕೊಟ್ಟು ಸುಮಾರು ನಾಲ್ಕುನೂರ ಐವತ್ತು ಗ್ರಾಮಗಳ ಬಂಗಾರ ಏನು ಭಕ್ತರು ದಾನ ಮಾಡಿದ್ದಂಥದ್ದು, ಆ ಭಕ್ತರ ದಾನ ಮಾಡಿದ ಬಂಗಾರದಲ್ಲೇ ಇವತ್ತು ಅದಕ್ಕೆ ಲೇಪನವನ್ನು ಮಾಡ್ತಾ ಇದ್ದಾರೆ. ಬಹುತೇಕ ಅದು ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಒಂದು ತಯಾರಾದಂಥ ಕಳಸ, ಅದಕ್ಕೆ ಲೇಪನನೇ ಆಗಿರಲಿಲ್ಲ. ನಮ್ಮ ಹಿರಿಯರಿಗೂ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ. ಇವತ್ತು ಆ ಒಂದು ಲೇಪನ ಕಾರ್ಯ ಇವತ್ತು ನಡೀತಾ ಇದೆ. ಇವತ್ತು ಹೊಸ ಒಂದು ರಥ ಮತ್ತು ಕಳಸ ಕೂಡ ಈ ವರ್ಷದ ವಿಶೇಷ. ಇವತ್ತು ಏನು ಕೂಡಲ ಸಂಗಮನಾಥನ ಒಂದು ಜಾತ್ರಾ ಮಹೋತ್ಸವ, ರಥೋತ್ಸವ ಇವತ್ತು ಇಲ್ಲಿ ಜರುಗ್ತಾ ಇದೆ. ಅದಕ್ಕೆ ಈ ನಾಡಿನ ಎಲ್ಲ ಭಕ್ತರಿಗೆ, ಯಾಕಂದರೆ ಕೂಡಲ ಸಂಗಮ ಅನ್ನೋದು ಬಹಳ ಒಂದು ಪವಿತ್ರವಾದ ಕ್ಷೇತ್ರ, ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ತಪೋಭೂಮಿ, ಐಕ್ಯ ಭೂಮಿ ಅಂತ ಹೇಳಿ ನಾವು ಏನು ಹೇಳ್ತೀವಿ.